ನೋಡಿ, ಅಮ್ಮನ ಮನೆಯಿಂದ ನಾನು ಬರ್ತಾಯಿದ್ದೀನಿ. ನನ್ನ ಬಿಟ್ಕೊಡೋಕ್ಕೆ ನನ್ನ ಜೊತೆ ಯಾರೂ ಬಂದಿಲ್ಲ, ಆಯಿತಾ? ನೋಡಿ, ಇದು ನನ್ನ ಜೊತೆ ಬರ್ತಾ ಇದೆ. ನನ್ನ ಅಲ್ಲಿವರೆಗೂ ದ ರೋಡ್ವರೆಗೂ ಬಿಟ್ಕೊಡೋಕ್ಕೆ. ನೋಡಿ, ಅದು ಎಲ್ಲಿವರೆಗೂ ಸ್ಟಾಪ್ ಆಗುತ್ತೆ ಅಂದ್ಬಿಟ್ಟು ವಿಡಿಯೋ ಮಾಡ್ತೀನಿ. ನೋಡಿ, ಮುಂದೆ ಹೋಗ್ತಾ ಇದೆ, ನನಗಿಂತ ಫಾಸ್ಟಾಗಿ ಹೋಗ್ತಾ ಇದೆ. ನೋಡಿ, ಮನೆಯಿಂದ ಬಂದೈತೆ, ಮನೆಯಿಂದ ಬಂದಿದೆ ಇಲ್ಲಿವರೆಗೂ. ಎಷ್ಟು ದೂರ ನಡ್ಕೊಂಬಂದೆ ಗೊತ್ತಾ? ನೋಡಿ. ಜಾನಿ ಬಾಯ್ ಬಾಯ್. ನೋಡಿ, ಬರ್ತಾನೆ ಇದೆ. ನನ್ನ ತಮ್ಮ ಕಾರಲ್ಲಿ ಬಂದರೆ ಈ ತೊಟ್ಟಿ ಇದೆಯಲ್ಲ, ಈ ತೊಟ್ಟಿವರೆಗೆ ಅಷ್ಟೇ ನಾಯಿ ಬರೋದು. ಕಾರು ಡ್ರಾಪ್ ಮಾಡಿಬಿಟ್ಟು ಅದ್ರ ಪಾಡಿಗೆ ಅದು ಹೊರ್ಟೋಗುತ್ತೆ. ನಮ್ಮ ತಮ್ಮ ಮುಂದೆ ಬಂದ್ಬಿಡ್ತಾನೆ. ನನಗೇನೋ ಇಲ್ಲಿವರೆಗೂ ಬರ್ತಾನೆ ಇದೆ ನಾಯಿ. ನೋಡಿರಿ ಎಷ್ಟು ದೂರ ಬರ್ತಾಯಿದೆ ನನ್ನ ಜೊತೆನೆ. ನಮ್ಮನ ನಮ್ಮ ತಮ್ಮನಿಗೆ ಮಾತ್ರ ಅಲ್ಲಿವರೆಗೆ ಮಾತ್ರ ಬರೋದು. ನೋಡೋಣ, ಬರುತ್ತಾ? ಬರ್ತೀಯಾ? ಬಾ. ಅಯ್ಯೋ, ಸೋ ಸ್ವೀಟ್. ಬಾ, ಬಂದ್ಯಾ? ಬಾ, ಅಲ್ಲಿವರೆಗೂ ಬಸ್ ಸ್ಟಾಪ್ವರೆಗೂ ಬಾ. ನೋಡಿ, ಈಗ ಹಿಂದೆ ಉಳ್ಕೊಂತು. ಬಾ ಬಾ. ಬರಲ್ವಾ? ಬಾಲ್ದಲ್ಲಿ ಬಾಯ್ ಹೇಳ್ತಾ ಇದೀಯಾ? ಬಾ ಬಾ. ಹಂಗಾರೆ ಓಡ್ಲಾ? ಸರಿ ಆಯಿತು, ಟಾಟಾ, ಬಾಯ್ ಬಾಯ್. ಬರಲಿಲ್ಲ, ನೋಡೋಣ. ಬಂತು ಬಂತು. ಅದೇ ಒಂಟಿಯಾಗಿ ಹೋಗ್ತಾ ಇದ್ದೀನಿ ಅಂತ. ನಿಜ. ನಾಯಿ ನಾಯಿ ನಾಯಿಗೆ ನಿಯತ್ತಿನ ಪ್ರಾಣಿ ಅಂತ ಇದಕ್ಕೇನೆ. ಒಂದು ತುತ್ತು ಅನ್ನ ಹಾಕಿದ್ರೆ ಆ ಸಾಯೋವರೆಗೂ ನಮ್ಮನ್ನು ಅಷ್ಟೇ ಪ್ರೀತಿಸುತ್ತೆ. ನೆಕ್ಸ್ಟು ಊಟ ಹಾಕಿಲ್ಲ ಅಂದರೂ ಪರವಾಗಿಲ್ಲ. ಹ್ಞೂ ಅಜ್ಜಿ, ಹ್ಞೂ ನನ್ನ ನೋಡಿ, ನನ್ನ ಬಿಡೋಕ್ಕೇನುಟ್ಟು ಇಷ್ಟು ದೂರ ಬಂದೈತೆ. ನಮ್ಮ ತಮ್ಮನಿಗೆ ಅಲ್ಲೇ ಸ್ಟಾಪ್ ಮಾಡೋದು. ನನಗೆ ಅಂದರೆ ಇಷ್ಟು ದೂರ ಬರ್ತಾನೆ ಇದೆ ಇನ್ನೂ.
ಅಮ್ಮ ಬೆಂಗಳೂರು, ಅಮ್ಮನ ಮನೆ. ಹಾಂ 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 ಹೌದೌದು, ಈಗ ಹೋಗ್ತಾ ಇದ್ದೀನಿ. ಇಲ್ಲೇ ಇವಾಗ ಕುಂಬ್ಳಗೂಡಲ್ಲಿ ನಾವಿರೋದು. ಹಾಂ ಆಯ್ತಮ್ಮ, ಅದೇ ನನ್ನ ಬಿಡಕ್ಕೆ ಅಲ್ಲಿಂದ ಬಂದೈತೆ. ಹ್ಞೂ ಅಮ್ಮ ಬರ್ತೀನಮ್ಮ. ನೋಡೋಣ. ಹಾಗೆ ನಾಯಿಗೆ ಒಂದು ತುತ್ತು ಅನ್ನ ಹಾಕಿದ್ರೆ ನಮ್ಮನ್ನ ಎಷ್ಟು ಪ್ರೀತಿ ಮಾಡುತ್ತೆ ಅನ್ನೋದಕ್ಕೆ ಇದೇ ಸಾಕ್ಷಿ. ಬರ್ತಾ ಇದೆ ನೋಡಿ, ಇನ್ನೂ ಬರ್ತಾನೆ ಇದೆ. ಬಾ ಬೇಗ. ಅಲ್ಲೇ ನಿಂತ್ಕೊಬಿಡ್ತು, ಬರಲಿಲ್ಲ. ಹೇಳ್ಬೇಕಂದ್ರೆ ಇಷ್ಟು ದೂರ ಬಂದಿದ್ದೆ ಹೆಚ್ಚು ಗೊತ್ತಾ? ನಿಜ, ನನಗಂತೂ ತುಂಬ ಖುಷಿ ಆಯಿತು. ಎಲ್ಲಿವರೆಗೂ ಬಂತು ನನ್ನ ಬಿಟ್ಕೊಡೋಕ್ಕೆ. ಗ್ರೇಟ್ ಗ್ರೇಟ್ ಅಂತ ಹೇಳ್ಬೋದು. ಈಗ ಟೈಮು ಬಂದು ಏಳು ಗಂಟೆ ಆಗಿದೆ. ಮನೆಗೆ ಹೋಗೋಷ್ಟರಲ್ಲಿ ಒನ್ ಅವರ್ ಆಗುತ್ತೆ. ಎಂಟು ಗಂಟೆಗೆಲ್ಲ ಮನೆ ಸೇರ್ಕೊತೀನಿ. ಇಲ್ಲಿ ಮೈಗನಹಳ್ಳಿ ಬಿಡದಿಯಿಂದ ಇನ್ನೂ ಒಂದು ಸ್ವಲ್ಪ ಆಚೆ. ನಾವಿರೋದು ಇವಾಗ ಕುಂಬ್ಳಗೂಡು, ನಿಮಗೆ ಗೊತ್ತಿದೆಯಲ್ಲ. ಅಲ್ಲಿಗೆ ಹೋಗೋಷ್ಟರಲ್ಲಿ ಬಸ್ಸು ಬೇಗ ಬೇಗ ಸಿಕ್ತು ಅಂದರೆ ಒನ್ ಅವರ್, ಒಂದು ಕಾಲು ಅವರ್ ಅಲ್ಲಿವರೆಗೂ ಹೋಗ್ಬಿಡ್ತೀವಿ. ನಮ್ಮನೆ ಲಾಸ್ಟ್, ನಮ್ಮೂರಿಗೆ ಲಾಸ್ಟ್ ಬಸ್ಸು ಎಲ್ಲಿವರೆಗಿದೆ ಅಂದರೆ ಹತ್ತು ಗಂಟೆ ಹನ್ನೊಂದು ಗಂಟೆವರೆಗೂ ಇದೆ ಲಾಸ್ಟ್ ಬಸ್ಸು. ಲಾಸ್ಟ್ ಬಸ್ಸು ಹನ್ನೊಂದು ಗಂಟೆವರೆಗೂ ಇದೆ. ಹಂಗೆ ಅದರಿಂದಾಗಿ ಏನು ಭಯ ಇಲ್ಲ. ಈಗ ಏಳು ಗಂಟೆ ಆಗಿದೆ ಅಲ್ಲ, ಆರಾಮಾಗಿ ಎಂಟೂವರೆ ಒಳಗಾಗಿ ನಾನು ಮನೆ ಸೇರ್ಕೊತೀನಿ. ಬಂತಾ? ಹ್ಞೂ ಹ್ಞೂ ಬರಲಿಲ್ಲ. ಹಾಗಂತ ಹೇಳ್ದ ಇದೊಂಥರ ನನಗೆ ಎಕ್ಸ್ಪೀರಿಯೆನ್ಸ್ ಇರಲಿಲ್ಲ, ನಾಯಿ ಬಗೆಗೆ ನನಗೆ ಎಕ್ಸ್ಪೀರಿಯೆನ್ಸ್ ಇರಲಿಲ್ಲ ಈ ರೀತಿ ಮಾಡುತ್ತೆ ಅನ್ನೋದು. ಅಂದರೆ ನಾವು.